ನಮ್ಮ ಕರ್ಮ ಸ್ವಾಮಿ, ನಾವೇನು ಮಾಡೋದು, ನನ್ನ ಹಣೆಬರಹ ಏನು ಮಾಡೋದು, ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನ ದೇವರು. ನಮ್ಮ ವಿದ್ಯಾವಂತರು ಕೂಡ ಬಹಳ ಜನ ಜಾತಿ ಮಾಡೋಕ್ಕೆ ಶುರು ಮಾಡ್ಕೊಬಿಟ್ಟವ್ರೆ. ಇಷ್ಟು ವರ್ಷ ಆದರೂ ಕೂಡ ವಿದ್ಯಾವಂತರು ಜಾತಿ ಮಾಡ್ಕೊಳ್ಳೋದು, ಮೌಢ್ಯಗಳನ್ನು ಆಚರಣೆ ಮಾಡೋದು, ಕಂದಾಚಾರಗಳನ್ನು ಆಚರಣೆ ಮಾಡೋದು. ಬಸವಾದಿ ಶರಣರು ಹೇಳಿದ್ರು, ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿದ್ದೀವಿ ಅಂತ ಹೇಳಿದ್ರು. ಆದರೂ ಬಿಟ್ಟಿಲ್ಲ. ನಿನ್ಗೆ ಯಾಕಯ್ಯ ನಿನಗೆ ಅಂಗಿ ಇಲ್ಲ, ನಿನಗೆ ಯಾಕಪ್ಪ ಹೊಟ್ಟೆಗೆ ಇಟ್ಟ ಹೊಟ್ಟೆ ಇಟ್ಟಿಲ್ಲ, ವಿದ್ಯೆ ಇಲ್ಲ, ಬಡವನಾಗಿದೆಯಾ ನೀನು, ಮನೆ ಇಲ್ಲ ಅಂತಂದರೆ ನಮ್ಮ ಕರ್ಮ ಸ್ವಾಮಿ, ನಾವೇನು ಮಾಡೋದು, ನನ್ನ ಹಣೆಬರಹ ಏನು ಮಾಡೋದು, ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನ ದೇವರು. ಯಾರು ನೋಡಿದಾರ ಹಣೆಯಲ್ಲಿ ಬರೆದಿರೋದು ದೇವರು? ಹಾಂ, ಯಾರು ಯಾರು ಹಣೆಯಲ್ಲೂ ಏನು ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವು ನಾಲ್ಕು ಜನ ಹಣ ತಂದಿರು, ನಾವು ಮೂರು ಜನ ಹೊಲ ಉಳ್ತಾವ್ರೆ, ಅವರು ಓದಲೂ ಇಲ್ಲ, ನಾವೊಬ್ಬ ಮಾತ್ರ ಓದಿದೆ. ಏನು ನನ್ನ ಮನೇಲಿ ಬರೆದ್ಬಿಟ್ಟು ನಾ ದೇವರು ಹೋಗೋ ಮತ್ತು ಮುಖ್ಯಮಂತ್ರಿ ಆಗ್ಬಿಡು ನೀನು ಅಂತ ಬರೆದ್ಬಿಟ್ಟಿದ್ನ, ಅವ್ರನ್ನೆಲ್ಲ ಹೊಲ ಉಳು ಅಂತ ಬರೆದಿದ್ನ. ಸಿ, ಇವೆಲ್ಲ ನಾವು ವೈಚಾರಿಕತೆ ಬೆಳೆಸ್ಕೊಳ್ಳದೆ ಹೋದರೆ, ವೈಜ್ಞಾನಿಕತೆ ಬೆಳೆಸ್ಕೊಳ್ಳದೆ ಹೋದರೆ, ಕ್ಲಾರಿಟಿ ಇಲ್ಲದೆ ಹೋದರೆ ಜೀವನದಲ್ಲಿ ವಿಚಾರಗಳ ಬಗ್ಗೆ ಭಾರಿ ಕಷ್ಟ ಆಗ್ತದೆ, ಗೊಂದಲ ಸಿಕ್ಕಾಕೊಂಡ್ಬಿಡ್ತೀವಿ.